ಊಟ ಮಾಡಿ ಮಕ್ಕಳ.
ಬೇಡ, ನೀನು ಕತೆ ಹೇಳಿದ್ರೆ ಅಷ್ಟೇ ನಾನು ಊಟ ಮಾಡೋದು.
ಅಯ್ಯೋ ಸರಿ ಆಯ್ತು, ಕತೆ ಹೇಳ್ತೀನಿ.
ಅಜ್ಜಿ, ಅವನು ಕೇಳೋದಿಲ್ಲ, ನನಗೆ ಕಾಣೋದಿಲ್ಲ, ಅದೇಗೆ ಹೇಳ್ತೀಯ ಕತೆನಾ?
ದಡ್ಡಿ, ನಿನಗ್ ಕೇಳೋ ಹಾಗೆ ಅವನು ಕಾಣೋ ಹಾಗೆ ಕೇಳ್ದಿರೋ ಕೃಷ್ಣ ಮತ್ತೆ ಕಾಣ್ದಿರೋ ರಾಧೆ ಕತೆ ಹೇಳ್ತೀನಿ.
ಹೇಗಿದ್ದೀರಾ Director Prasad ಅವರೇ?
ಆರಾಮ್ ಸರ್, ನೀವು ಸರ್?
ಸೂಪರ್ ಆಗಿದ್ದೀನಿ. ಸೊ ಹೊಸ ವಿಡಿಯೋ ನೋಡಿದೆ ನಿಮ್ಮದು. ಸೊ ಸಖತ್ ಒಂಥರ ನಮ್ಮ ಭಾರತದಲ್ಲೇ ಯಾರು ಮಾಡಿಲ್ಲ ಅಂತ ಅನ್ಸುತ್ತೆ ಈ ಥರ ಒಂದು ಪ್ರಯೋಗ.
ಅಂದರೆ ಈ ಅಟೆಂಪ್ಟ್ ಹೌದು ಸರ್. ಯೂಟ್ಯೂಬಲ್ಲಿ ನೋಡ್ ನೋಡಿದ್ರೆ ಒಂದು ವಿಡಿಯೋ ಅಂದರೆ ಪೊಪೆಟರ್ ವೀಡಿಯೋಸ್ ಅಂತಿದೆ, ಒಂದು ಮ್ಯೂಸಿಕಲ್ ವೀಡಿಯೋ ಅಥವಾ ಸಿನಿಮಾಗೆ ಇಂಪ್ಲಿಮೆಂಟ್ ಮಾಡೋ ಥರದ್ದು ಯಾರೂ ಮಾಡಿರಲಿಲ್ಲ. ಅಂದರೆ ಇನಿಷಿಯಲಿ ಅದೇ ಐಡಿಯಾ ಇಟ್ಟೆ, ಅಂದರೆ ಇದೊಂದು ಕ್ರ್ಯಾಕ್ ಮಾಡಿದ್ದು,
ಅರ್ಥವಾಗದ ಮಾತುಕಥೆಯಲಿ ಕಿವಿಗೊಡದೆ ಕೇಳಿ ಪ್ರತಿ ಪುಟದಲ್ಲಿ.
ಅಂದರೆ ಯಾರು ಮಾಡಿಲ್ದಿರೋದೇನೋ ಒಂದು ಮಾಡೋಣ ಅಂತ.
ಬಟ್ ಈ ಐಡಿಯಾ ಹೆಂಗೆ ಹೊಳಿತು ಅಂತ, ಸೊ ಇದನ್ನ ಎಲ್ಲಿಂದ ಶುರುವಾಯ್ತು, ಇದು ಹೆಂಗೆ ಇದೆಲ್ಲ? ಈಗ ನಾವು ಊರ್ ಕಡೆ ಎಲ್ಲ ನಾಟಕಗಳು ಆಡುವಾಗ ಇದನ್ನೆಲ್ಲ ಮಾಡಿಸ್ತಾರೆ.
ಹೌದು ಹೌದು.
ಕೆಲವೊಂದು ಸಿನಿಮಾಗಳಲ್ಲಿ ಬಿಟ್ಟಾಗೆ ಬಳಸಿದ್ದಾರೆ ಇದನ್ನ. ತುಂಬಾ ಹಳೆಯ ಸಿನಿಮಾಗಳಲ್ಲಿ ಈ ಒಂದು ಹತ್ತು ಸೆಕೆಂಡ್ ಸಾಂಗ್ ಬರುವಾಗ ಈ ತರ ಒಂದು ಪ್ರಯೋಗ ಮಾಡಿದ್ದಾರೆ. ಬಟ್ ಕಂಪ್ಲೀಟ್ ಸಾಂಗ್ನ ಮಾಡಿಲ್ಲ.
ಒಂದು ಸಾಂಗ್ ಅಂದರೆ ಒಂದು ಫಿಲ್ಮಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದು ನೋಡಿದ್ದಂದ್ರೆ ಅಂಬರೀಶ್ ಸರ್, ಭವ್ಯ ಮೇಡಮ್ ಮತ್ತು ಮಾಲಾಶ್ರೀ ಮೇಡಮ್ ಫಿಲ್ಮಲ್ಲಿ ಒಂದು ಕತೆ ಹೇಳುವಾಗ ಶ್ಯಾಡೋ ಪಪೆಟ್ಸ್ ನೋಡಿದ್ದೆ. ಈ ಐಡಿಯಾ ಅಂತಂದರೆ ಸರ್, ನನ್ನ ಪ್ರೀವಿಯಸ್ ಕಂಟೆಂಟ್ ಕೂಡ ನಿಮ್ಮದೇ ಚಾನಲಲ್ಲಿ ಪ್ರಮೋಟ್ ಮಾಡಿದ್ರಿ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ Sangama samagama ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದಾಗ. ಆ ಶಾರ್ಟ್ ಫಿಲ್ಮ್ ಡ್ಯೂರೇಷನ್ ಅಂದರೆ ಒಂದು ಟೈಟಲ್ ಟ್ರ್ಯಾಕ್ ಏನು ಮಾಡಿದ್ವಲ್ಲ ಮಧ್ಯ ವೋಕಲೆಲ್ಲ ಬಂದಿರೋದು, ಪ್ರತಿ ಸಲ ಅಂದರೆ ಕಾನ್ವರ್ಸೇಷನ್ ಬಿಟ್ಟು ಬೇರೆ ಫಸ್ಟ್ ಕಟ್ಟಲ್ಲಿ ಫುಟ್ ಫಸ್ಟ್ ಕಟ್ ಫುಟೇಜಲ್ಲಿ ಒಂದಷ್ಟು ಕಡೆ ಈ ಸಾಂಗ್ನ ಯೂಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಫೈನಲ್ ಕಟ್ ಆಗಬೇಕಿದ್ರೆ ತುಂಬ ಟ್ರಿಮ್ ಮಾಡಿದ್ವಿ. ಆಗ ಓಕೆ ಟೈಟಲ್ ಟ್ರ್ಯಾಕ್ ಯೂಸ್ ಮಾಡಿದ್ರೆ ಲೆಂತ್ ಜಾಸ್ತಿ ಆಗುತ್ತೆ, ಬೋರ್ ಆಗುತ್ತೆ ಅಂತ ತೆಗೆದಿದ್ವಿ. ಪ್ರತಿ ಸಲ ಬ ಅಂದರೆ ಯಾವುದೇ ರೈಟರ್ ಆದರೂ ಯಾವುದೇ ಫಿಲ್ಮ್ ಮೇಕರ್ ಆದರೂ ಒಂದು ಕತೆ ಬರ್ಕೊಂಡಾಗ ಒಂದು ಬ್ಯಾಕ್ ಸ್ಟೋರಿ ಬರ್ಕೊಂಡಿರ್ತೀವಿ. ಅಂದರೆ ಆ ಪ್ರೊಟಗನಿಸ್ಟ್ ಮೋಟೋ ಏನು, ಆ್ಯಂಟೋಗನಿಸ್ಟ್ ಮೋಟೋ ಏನು ಮೋಟೋ ಏನು, ಓಕೆ ನಾವು ಈ ಕತೆ ಎಂತಕ್ಕೆ ಬರೀತಿದ್ದೀವಿ ಅದ್ರ ಮೋಟೋ ಏನು ಅಂತ. ಆ ಒಂದು ಮೋಟೋ ಬರೆದಾಗ ಒಂದು ಬ್ಯಾಕ್ ಸ್ಟೋರಿ ಇರುತ್ತಲ್ಲ, ಆ ಬ್ಯಾಕ್ ಸ್ಟೋರಿ ಕತೆನೇ ಆ್ಯಕ್ಚುಲಿ Sangama samagama mu puppets musical video ಆಗಿದ್ದು. ಅಂದರೆ Sangama samagama ರಿಲೀಸ್ ಆಯಿತು, ಅಂದರೆ ದಿಯಾ ಹೀರೋಯಿನ್ ಮತ್ತು ಖುಷಿಯವರು ಮತ್ತು ಶ್ರೀಮಾದೇವ್ ಗಜಾನನ ಹೀರೋ ಆ್ಯಕ್ಟ್ ಮಾಡಿದರು. ರಿಲೀಸ್ ಆದ ನಂತರ ಇದೊಂದು ಹಾಗೆ ಉಳಿದಿತ್ತು. ನನಗೇನಂದರೆ ಫಸ್ಟಿಂದನೂ ಅಂದರೆ ಯಾವುದೇ ಒಂದು ಸ್ಟಾರ್ಟ್ ಮಾಡಿದ್ರೆ ಅದಕ್ಕೊಂದು ಎಂಡ್ ಇರಬೇಕಂತಿದೆ. ಈ ಸಾಂಗ್ ನಾನೇ ಬರೆದಿದ್ದೆ ಕೂಡ. ಏನಂದರೆ ಇದರಲ್ಲಿ ಒಂದು ಕತೆ ಇದೆಯಲ್ಲ, ಈ ಕತೆ ಹಾಗೆ ಬಿಡೋದು ಬೇಡ, ಬೇರೆ ಏನಾದರೂ ಮಾಡೋಣ ಅಂತ. ಈಗ ಮತ್ತೆ Sangama samagama ಅಂತಲೇ ಹೆಸರಿಟ್ಟು ಬೇರೆ ಏನೋ ಮ್ಯೂಸಿಕಲ್ ವೀಡಿಯೋ ಮಾಡೋಕೆ ಹೋದ್ರೂ ನನ್ನ ಪ್ರೀವಿಯಸ್ ಕಂಟೆಂಟಿಗೆ ಎಫೆಕ್ಟ್ ಆಗುತ್ತೆ. ಅಂದರೆ ಎರಡು ನನ್ನದೇ ಕಂಟೆಂಟ್ಗಳಾಗಿರೋದ್ರಿಂದ ಅಂದರೆ ಇದಕ್ಕೆ ಬೇರೆ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಈ ಸಾಂಗ್ ಮಾಡಿದ್ದು. ಡಿಸೆಂಬ್ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ Sangama samagama ರಿಲೀಸ್ ಆಗಿತ್ತು. ಆ ನಂತರ ಅಂದರೆ ನನ್ನ ತಲೆಯಲ್ಲಿತ್ತು, ಆದರೆ ಇಂಪ್ಲಿಮೆಂಟ್ ಮಾಡೋಕೆ ಹೋಗ್ತಿರಲಿಲ್ಲ. ಏನಕ್ಕೆಂದರೆ ಟ್ವೆಂಟಿ ಟ್ವೆಂಟಿ ಟೂ ಇಂದ ನಾನು ಫೀಚರ್ ಫಿಲ್ಮ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಟ್ವೆಂಟಿ ಆದರೂ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ತಲೆಯಲ್ಲಿ ರಿವಾಲ್ವ್ ಆಗ್ತಾನೆ ಐತೆ, ಇದೊಂದು ಇದೆ ಅಲ್ಲ ಮಾಡ್ಬೇಕು ಮಾಡ್ಬೇಕಂತ. ಒಮ್ಮೆ ಬೌಂಡೆಡ್ ಸ್ಕ್ರಿಪ್ಟ್ ಆಗಿದ ನಂತರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ಒನ್ ಟೈಮಲ್ಲಿ ಅಂದರೆ ಹೊಸ್ದಾಗಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿರ್ಬೇಕಿದ್ರೆ ಏನೂ ಕ್ರ್ಯಾಕ್ ಆಗ್ತಿರಲಿಲ್ಲ. ನನ್ನ ನನ್ನ ಕಸಿನ್ ಮನೆಗೆ ಹೋದಾಗ ನನ್ನ ಕಸಿನ್ ಅವ್ರ ಮಗುಗೆ ಊಟ ಮಾಡಿಸ್ಬೇಕಿದ್ರೆ ಆ್ಯನಿಮೇಟೆಡ್ ಕಾರ್ಟೂನ್ ವೀಡಿಯೋಸ್ ಪ್ಲೇ ಮಾಡಿ ಅದನ್ನು ನೋಡಿಕೊಂಡು ಅಂದರೆ ಅವನು ಫುಲ್ ಖುಷಿಯಾಗಿ ನೋಡ್ತಾ ಊಟ ಮಾಡ್ತಿದ್ದ. ಇದು ನೋಡಿ ನಂಗೊಂದು ಅನಿಸ್ತು ಏನಂದರೆ ಮಕ್ಳಿಗೆ ಏನಾದರೂ ಮಾಡಿದ್ರೆ ಅಚೀವ್ ಆಗುತ್ತೆ ಅಂತ. ನಂತರ animated videos first initially stop motion videos ಏನು ಬರುತ್ತಲ್ಲ ಅದನ್ನು ಮಾಡೋಣ ಅಂತ ತಲೆಯಲ್ಲಿ ಬಂತು. ಅದನ್ನು ಮಾಡಬೇಕಂದ್ರೆ ಓವರಾಲ್ ಮಿನಿಯೇಚರ್ ಸೆಟಪ್ ಎಲ್ಲ ಇಟ್ಟು ಅಟ್ಲೀಸ್ಟ್ ಏನಾಗಿಲ್ಲ ಅಂದರೆ ಮಿನಿಯೇಚರ್ಗೆ ಒಂದು ಬಡ್ಜೆಟ್ ಅಂತ ಆಗುತ್ತೆ ಅನ್ನೋದು ನಂಗೊಂದು ಕ್ಲಾರಿಟಿ ಇತ್ತು, ಅದು ವರ್ಕ್ ಆಗೋದಿಲ್ಲ ಅಂತೇಳಿ ಓಕೆ ಒಂದು ಕಲ್ಚರ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅವಾಗ ಬಂದಿದ್ದ ಐಡಿಯಾ ಪಪೆಟ್ಸ್. ಸ್ಟಾರ್ಟಿಂಗಲ್ಲಿ ನನಗೆ ಶ್ಯಾಡೋ ಪಪೆಟ್ಸ್ ಇಟ್ಟು ಇಡೀ ಸಾಂಗ್ ಮಾಡೋಣ ಅಂತಿತ್ತು. ಅರೆ ಶ್ಯಾಡೋ ಪಪೆಟ್ಸ್ ನಾನು ವೀಡಿಯೋಸ್ ಎಲ್ಲ ನೋಡಬೇಕಿದ್ರೆ ಆ್ಯಕ್ಚುಲಾಗಿ ನೋಡಿದ್ರೆ ತುಂಬ ಹೊತ್ತು ನಾವು ಕೂರಕ್ಕೆ ಆಗೋದಿಲ್ಲ, ಒಂದು ಒಂದು ಟೈಮಿಗೆ ಸಾಕಂತ ಅನಿಸುತ್ತೆ, ಅಂದರೆ ನಮಗೂ ಬೋರ್ ಆಗುತ್ತೆ. ಓಕೆ ಶ್ಯಾಡೋ ಪಪೆಟ್ಸಿಂದ ಪೂರ್ತಿ ಕತೆ ಅಂದರೆ ಇವಾಗ ಇವೊಂದು ನಾನು ಪಪೆಟರ್ಸ್ ಯಾರೊಟ್ಟಿಗೆಲ್ಲ ಈ ಕೊಲಾಬಾಗಿ ವರ್ಕ್ ಮಾಡಿದ್ದೀನಲ್ಲ ಅವರು ಅದೇ ಹೇಳೋದು, ಅಂದರೆ ನಾವು ಯಾವ ಕಂಟೆಂಟ್ನು ಅರ್ಧ ಗಂಟೆಯನ್ನು ಕೂರ್ಸೋಕ್ಕೆ ಆಗೋದಿಲ್ಲ, ಅರ್ಧ ಗಂಟೆ ನಂತರ ಮ್ಯಾಕ್ಸ್ ಟ್ವೆಂಟಿ ಮಿನಿಟ್ಸಿಗೆ ಒಂದು ಪೂರ್ತಿ ಕತೆ ಹೇಳ್ತೀವಿ, ನನಗೆ ಬೋರ್ ಆಗುತ್ತೆ ಅಂತ. ಓಕೆ ನನಗೇನಂದರೆ ಈ ಕಲ್ಚರ್ ಕೂಡ ತುಂಬ ಎಕ್ಸ್ಪ್ಲೋರ್ ಆಗ್ತಿಲ್ಲ ಇವ್ ಇವಾಗಂತೂ, ಅಂದರೆ ಈಗಿನ ಮಕ್ಳಿಗಂತೂ ಗೊತ್ತೇ ಇಲ್ಲ ಅನಿಸುತ್ತೆ. ಟ್ವೆಂಟಿ ಟೂ ತೌಸಂಡ್ ಫೈವ್ ನಂತರ ಇರೋ ಮಕ್ಕಳಿಗಂತೂ ಗೊತ್ತೇ ಇಲ್ಲ. ನಾನು ಅಟ್ಲೀಸ್ಟ್ ನೈಂಟೀಸ್ ಕಿಡ್ಸ್ಗೆ ಒಂದು ಎಮೋಷ್ನಲ್ ಕನೆಕ್ಷನ್ ಅಂತ ಈ ಕಂಟೆಂಟ್ ಮೇಲೆ, ಅಂದರೆ ಈ ಪೊಪೆಟ್ಸ್ ಮೇಲೆಲ್ಲ ಇರುತ್ತಲ್ಲ, ಅದಕ್ಕೆ ಓಕೆ ಎರಡು ಪೊಪೆಟ್ಸ್ ಬಗ್ಗೆ ರಿಸರ್ಚ್ ಮಾಡಬೇಕಿದ್ರೆ ಒಂದು ವೆರೈಟೀಸ್ ಆಫ್ ಪೊಪೆಟ್ಸ್ ಇದೆ ಅಂತ ಗೊತ್ತಲ್ಲ. ಓಕೆ ಎರಡು ಪೊಪೆಟ್ಸ್ನ ಇಟ್ಟು ವರ್ಕ್ ಮಾಡೋಣ ಅಂದರೆ ಒಂದು ಸಾಂಗ್ ಮಾಡೋಣ ಅಂತ ಸ್ಟಾರ್ಟಿಂಗ್ ಒಂದು ಕತೆ ಇಟ್ಟು ಆನಂತರ ಬೇರೆ ಪೊಪೆಟ್ಸ್ನ ಯೂಸ್ ಮಾಡಿದ್ದೆ. ಈ ಕತೆ ಅಂದರೆ ಈ ಈ ಪೊಪೆಟ್ಸ್ ಮ್ಯೂಸಿಕಲ್ ವಿಡಿಯೋಲ್ಲಿ ಏನಿದೆಯಲ್ಲ ಅದು ಬ್ಯಾಕ್ ಸ್ಟೋರಿ ಏನಿದೆ ಅಂದರೆ ಸಮುದ್ರ ಮತ್ತು ಭೂಮಿ ಅಂತ ಎರಡು ಕ್ಯಾರೆಕ್ಟರ್ ಇತ್ತು ನಂದು ಪ್ರೀವಿಯಸ್ ಶಾರ್ಟ್ ಫಿಲ್ಮಲ್ಲಿ. ಅದು ಭೂಮಿ ಅನ್ನೋ ಒಂದು ಕ್ಯಾರೆಕ್ಟರ್ ಒಂದು ಅಜ್ಜಿ ಆಗಿತ್ತು ಆಗಿರ್ತಾಳೆ. ಯಾವತ್ತಿಗೂ ಭೂಮಿ ಎಣ್ಣೆ ಆಗಿರ್ತಾಳಲ್ಲ, ಅಲ್ಲಿ ಒಬ್ಬಳು ಅಜ್ಜಿ ಭೂಮಿಯ ಕೂತು ಇಡೀ ಕತೆ ಅಂದರೆ ಇಡೀ ಇನ್ಸಿಡೆಂಟ್ ನೋಡಿರ್ತಾಳೆ. ಇವಾಗ ಏನಂದರೆ ಇಲ್ಲಿ ಸಾಂಗಲ್ಲಿ ಬರೋ ಈ ಅಜ್ಜಿ ಇದ್ದಾಳಲ್ಲ, ಆ ಅಜ್ಜಿ ಅಲ್ಲಿ ಕೂತಿರೋ ಅಜ್ಜಿ ಒಬ್ಳೆ ಅಂತ. ಇವಳು ಪ್ರತಿದಿನ ಇವಳು ಮೊಮ್ಮಗಳಿಗೆ ಊಟ ಮಾಡಿಸ್ಬೇಕಿದ್ರೆ ಕತೆ ಹೇಳ್ತಿದ್ದಾಳೆ, ಪ್ರತಿದಿನ ಒಂದೊಂದು ಕತೆ ಹೇಳ್ತಿದ್ದಾಳೆ. ಇವತ್ತು Sangama samagama ದ ಒಂದು ಕತೆ ಹೇಳ್ತಿದ್ದಾಳೆ. ಇದು ಸಮ್ಮರ್ ಅಕೇಶನ್ಸ್ ಎಲ್ಲ ಆಗ್ತಿರೋ ಒಂದು ಇನ್ಸಿಡೆಂಟು. ಮೊಮ್ಮಗಳು ಕೂಡ ಬಂದಿದ್ದಾನೆ. ಒಂದು ಅನ್ಫಾರ್ಚುನೇಟ್ ಏನಂದರೆ ಇವಳು ಮೊಮ್ಮಗಳಿಗೆ ಕಾಣೋದಿಲ್ಲ, ತಿರ್ಗಾ ಅವ್ನ ಮೊಮ್ಮಗಂಗೆ ಅವಳ ಮೊಮ್ಮಗಂಗೆ ಕೇಳೋದಿಲ್ಲ. ಇಬ್ಬರಿಗೂ ಇಬ್ಬರಿಗೂ ಕತೆ ಹೇಳ್ಬೇಕಾಗ ಮೊಮ್ಮಗಳು ಕೇಳ್ತಾಳೆ, ಪ್ರತಿದಿನ ನೀನು ನನ್ನ ಕತೆ ಹೇಳ್ತಿದ್ಯಾ, ಓಕೆ ನಿನ್ನ ಕತೆ ಹೇಳಿದಾಗ ನಾನು ಊಟ ಮಾಡ್ತೀನಿ, ಇವಾಗ ಅವನಿಗೆ ಹೇಳ್ತೀಯ, ಓಕೆ ಅವನು ಕೇಳೋದಿಲ್ಲ ಕೇಳೋದಿಲ್ವಲ್ಲ, ಓಕೆ ಅವನಿಗೆ ಅವಳು ಅವನಿಗೇನೋ ತೋರಿಸ್ತೀಯ ಅಂದರೆ ನನಗೆ ಹೇಗೆ ಹೇಳ್ತೀಯಾ, ನನಗೆ ಕಾಣೋದಿಲ್ವಲ್ಲ ಅಂತ. ಆವಾಗ ಅವಳು ಅಂದರೆ ನಿನಗೆ ಕೇಳೋ ಹಾಗೆ ಅವನು ಕಾಣೋ ಹಾಗೆ, ಕಾಣದಿರೋ ರಾಧೆ ಮತ್ತು ಕೇಳದಿರೋ ಕೃಷ್ಣನ ಕತೆ ಹೇಳ್ತೀನಿ ಅಂತ. ಈ ರಾಧೆ ಕೃಷ್ಣನ್ ಕಾನ್ಸೆಪ್ಟ್ ಹೇಗಂದರೆ ಪ್ರತಿ ಸಲ ಅಂದರೆ ಯಾರು ಯಾರಿಗೇ ಆದರೂ ಈ ಮೇಲ್ ಫಿಮೇಲ್ ಅಂದರೆ ಒಂದು ಹುಡುಗ ಹುಡುಗಿ ಕತೆ ಅಥವಾ ಹೀರೋ ಹೀರೋಯಿನ್ ಅಂತ ಇಟ್ಟರೆ ಫಸ್ಟು ತಲೆಗೆ ಬರೋದು ರಾಧೆ ಕೃಷ್ಣ ಅಥವಾ ರಾಮ ಸೀತೆ. ಅಂದರೆ ಡಿಪೆಂಡ್ಸ್ ಆನ್ the genre, ನಾವೇನು ಬರೀತಿದ್ದೀವಿ ಅನ್ನೋದ್ರ ಮೇಲೆ. ಇದೇನಾದ್ರೆ ಒಂದು ಕ್ಯೂಟ್ ಕಾನ್ವರ್ಸೇಷನ್ ಆಗಿರೋದಕ್ಕೆ ಕೃಷ್ಣ ಮತ್ತು ರಾಧೆ ಅಂತ ಇರುತ್ತೆ. ತಿರ್ಗಾ ಜನ್ಮಾಷ್ಟಮಿ ಟೈಮಲ್ಲೆಲ್ಲ ಎಲ್ಲರಿಗೂ ಆಗಿರುತ್ತದೆ ನೈಂಟೀಸ್ ಅಲ್ಲಿ ಅಥವಾ ಈಗಿನ ಈಗಲೂ ಕೂಡ ಪ್ರತಿಯೊಬ್ಬರಿಗೂ ಒಂದು ಬಯಕೆ ಅಂದರೆ ಆಸೆ ಇರುತ್ತೆ ಮಕ್ಕಳಿಗೆ, ಅಂದರೆ ಹುಡುಗರಿಗೆ ಕೃಷ್ಣನ್ ಅಟೈರ ಮತ್ತು ಹುಡುಗಿಗೆ ರಾಧೆ ಅದು ಅಟೈರ್ ಹಾಕಿ ನಿಲ್ಲಿಸೋದು, ಆ ಐಡಿಯಾ ಇಟ್ಟು ಓವರ್ ಆಲ್ ಇಂಪ್ಲಿಮೆಂಟ್ ಮಾಡಿದ್ದು.
ಅಂದ್ರೆ ಈಗ ಮುಂಚೆ ಆಲ್ರೆಡಿ ಸಂಗಮ ಸಗ ಸಮಾಗಮ ಅಂತ ಶಾರ್ಟ್ ಮೂವಿ ಬಂದಿತ್ತು, ಬಟ್ ಈಗ ಸಾಂಗ್ ನ ಬಿಡ್ತಾ ಇದ್ದೀರಾ ಅಂದ್ರೆ ಏನು ನಿಮ್ ಪ್ರಯತ್ನ?
ಹಾಂ ಸರ್.
ಅಂದ್ರೆ ನಿಮ್ದು ಆಕ್ಚುಲಿ ಥಾಟ್ ಏನು ಅಂಡ್ ಮುಂದಿನ ಒಂದು ಯೋಜನೆ ಏನು ಅಂತ?
Sir, Sangama Samagama short film ಮಾಡಬೇಕಿದ್ರೆ ಬಂದಿರೋ ಸಾಂಗೇ ಇದು. ಆದರೆ ಅಲ್ಲಿ ಡ್ಯೂ ಟು ಲೆಂತ್ ಇಶ್ಯೂ ಈ ಸಾಂಗ್ ತೆಗೆದ್ವಿ. ಆದರೆ ಈ ಸಾಂಗಲ್ಲಿ ಬೇರೆ ಒಂದು ಕತೆ ಇದೆ. ಅಂದರೆ ಆ ಕತೆ ತುಂಬ ಸಿಂಪಲಾಗಿ ಹೋಗುತ್ತೆ. ಅಂದರೆ ನೀವು ಕೂಡ ನೋಡಿದಿರಿ ಆ ಶಾರ್ಟ್ ಫಿಲ್ಮಲ್ಲಿ ಏನಂದರೆ ನಯನ ಮತ್ತು ಶ್ರವಣ್ ಇಬ್ಬರು ಮೀಟ್ ಆಗ್ತಾರೆ, ಮೀಟಾಗಿ ಮಾತಾಡ್ತಿರ್ಬೇಕು ಮಾತಾಡ್ತಾರೆ. ಆ ನಂತರ ಅವರು ಅವರದೇ ಆದ ದಾರಿಲಿ ಹೋಗ್ತಾರೆ. ಬೇಸಿಕಲಿ ಇಪ್ಪತ್ತೈದು ವರ್ಷದಿಂದ ಅವಳು ಅನಾಥಾಶ್ರಮಕ್ಕೆ ಸಿಗ್ಬೇಕಿದ್ರೆ ಫಸ್ಟ್ ಒಬ್ಬ ನೋಡಿರ್ತಾನೆ ಚಿಕ್ಕ ಹುಡುಗ, ಅವನು ಯಾರಂದರೆ ಶ್ರವಣೇ ಆಗಿರ್ತಾನೆ. ಅದೊಂದು ಅಂದರೆ ಫುಲ್ ಸರ್ಕಲ್, ಅಂದರೆ ಅವಳು ಮೂಲ ಹುಡ್ಕೊಂಡ್ ಬಂದಾಗ ಮತ್ತೆ ಶ್ರವಣ್ ಸಿಕ್ಕೋದೊಂದು ಲೈಫ್ ಫುಲ್ ಸರ್ಕಲ್ ಅಂತ ಆಗಿರುತ್ತಲ್ವಾ. ಈ ಇಪ್ಪತ್ತೈದು ವರ್ಷದ ಈ ಕತೆ ಒಬ್ರು ಒಬ್ಳಿಗಷ್ಟೇ ಗೊತ್ತಿರೋದು, ಅಂದರೆ ಇಬ್ಬರಿಗೆ ಗೊತ್ತಿದೆ, ಭೂಮಿ ಮತ್ತು ಸಮುದ್ರಕ್ಕೆ. ಇಲ್ಲಿ ಭೂಮಿ ಅಂದರೆ ಇದೇನಾದರೂ ಸಮುದ್ರದ ತೀರಕ್ಕೆ ಅಂತ ಪ್ಲೇಸ್ ಮಾಡಿದರೆ ಮೇ ಬಿ ಸಮುದ್ರ ಮಾತಾಡ್ತಿದ್ದ ಅನ್ಸುತ್ತೆ. ಇವಾಗ ಅಂದರೆ ಅಜ್ಜಿ ಅಂತ ಪ್ಲೇಸ್ ಮಾಡಿ ಅಜ್ಜಿ ಕತೆ ಹೇಳ್ತಿರೋದಕ್ಕೆ ಇದನ್ನ ಭೂಮಿ ಅವನ್ ಅವಳ ಮೊಮ್ಮಕ್ಕಳಿಗೆ ಹೇಳ್ತಿರೋ ಹಾಗೆ ಪ್ಲೇಸ್ ಮಾಡಿದ್ದು. ತಿರ್ಗಿ ಏನಂದರೆ ನಾನು ಯಾವುದನ್ನೇ ಅಂದರೆ ಈ ಶೋ ಕಂಟೆಂಟ್ ಅಂತಲ್ಲ, ನಾನು ಯಾವುದೇ ಕೆಲಸ ಆದರೂ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೊಂದು ಎಂಡ್ ಇರಬೇಕು. ಮೇ ಬಿ ಮಾಡೋದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅಂದರೆ ಪ್ರತಿಯೊಂದು ಪ್ರತಿಯೊಂದು ಕಂಪ್ಲೀಷನ್ ಅನ್ನೋದೊಂದು ಆ ಫುಲ್ ಸರ್ಕಲ್ ಬರಲೇಬೇಕು. ಈ ಸಾಂಗ್ ಹಾಗೆ ಉಳಿದಿತ್ತಲ್ಲ, ಇದು ಹಾಗೆ ಉಳಿಸ್ ಉಳಿಯೋದಕ್ಕೆ ಅಂದರೆ ಉಳಿಸ್ಬೇಕು ಅನ್ನೋದು, ಅಂದರೆ ಉಳಿಯೋದಕ್ಕಂತ ನಂಗೆ ಪರ್ಸ್ನಲಿ ಇಷ್ಟನೇ ಇರಲಿಲ್ಲ. ಅಂದರೆ ನಂಗೆ ಇದು ರಿಲೀಸ್ ಆಗಲೇಬೇಕಿತ್ತು. ತಿರ್ಗಾ ಈ ಈ ಸಾಂಗ್ ನೈಂಟಿ ಸ್ಟುಡಿಯೋಸ್ ಅಂದರೆ ನಮ್ಮ ನಮ್ಮದೇ ಪ್ರೊಡಕ್ಷನಲ್ಲಿ ನಾನು ಇದ್ದಿ ಇದ್ದಿದ್ದರಿಂದ ಇದನ್ನ ಕಂಪ್ಲೀಟ್ ಮಾಡೋಣ ಅಂತ ಮಾಡಿದ್ದು. ತಿರ್ಗಾ ನಂದು ಫೀಚರ್ ಫಿಲ್ಮ್ ಬರೆದು ಕಂಪ್ಲೀಟ್ ಆದಾಗ ನಾನೊಂದು ಐದಾರು ತಿಂಗಳು ನಾಲ್ಕೈದು ನಾಲ್ಕು ನಾಲ್ಕೈದು ತಿಂಗಳು ಅದೇ ಹ್ಯಾಂಗೋವರಲ್ಲಿದ್ದೆ. ನಾನು ಆಚೆ ಆ ಸ್ಕ್ರಿಪ್ಟಿಂದಾನೇ ಆಚೆ ಬರೋಕ್ಕಾಗ್ತಿರ್ಲಿಲ್ಲ. ಇವೊಂದು ಬೇರೆ ಕೆಲಸ ಕೆಲಸ ಬಿಡಿ, ಆ ಸ್ಕ್ರಿಪ್ಟ್ ಪ್ರತಿ ಕ್ಯಾರೆಕ್ಟರ್ಗಳಿಂದ ಆಚೆ ಬರೋಕ್ಕಾಗ್ತಿರ್ಲಿಲ್ಲ. ಅವಾಗ ಓಕೆ ಇದರಿಂದ ಈ ಹ್ಯಾಂಗೋವರಿಂದ ಆಚೆ ಬರೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೆ ಕಂಟೆಂಟಿಂದ. ಫಸ್ಟ್ ಈ ಸ್ಟಾರ್ಟ್ ಮಾಡಿದಾಗ ಇದು ನಂದು ಯೂಟ್ಯೂಬ್ದು ಲಾಸ್ಟ್ ಕಂಟೆಂಟ್ ಅಂತ ಮಾಡಿದ್ದು. ಅದಕ್ಕೆ ತುಂಬ ವಿಭಿನ್ನವಾಗಂತೂ ಇರಲೇಬೇಕಂತ ತುಂಬ ಕ್ಲಿಯರ್ ಆಗಿದ್ದೆ.
ಸೊ ಯೂಟ್ಯೂಬ್ ಲಾಸ್ಟ್ ಕಂಟೆಂಟ್ ಅಂತ ಹೇಳಿದ್ರೆ ಮತ್ತೆ what next ಅಂತ ತಗೊಂಡ್ರೆ?
ಅಂದರೆ ಯೂಟ್ಯೂಬ್ಗೆ ಇನ್ನೊಂದು ಕಂಟೆಂಟ್ ಇದೆ. ಅಂದರೆ ನನ್ನ ಫೀಚರ್ ಫಿಲ್ಮ್ದು ಸೆಕೆಂಡ್ ಹಾಫ್ ಫಸ್ಟ್ ಬರೆದು first half first half complete dialogue version ಬರೀಬೇಕಿದ್ರೆ ಅಂದರೆ ಜಡ್ಜ್ಮೆಂಟ್ ಹೋಗಿದೆ ಅಂತ ಒಂದು ಡೆಲಿವರಿ ಬಾಯ್ಸ್ ಅಂತ ಒಂದು ಕಂಟೆಂಟ್ ಮಾಡ್ಕೊಂಡಿದ್ದೀವಿ. ಅದೊಂದು ರಿಲೀಸ್ಗೆ ಅಂದರೆ ಒಂದು ಒಂದು ಪೋರ್ಷನ್ ಶೂಟ್ ಆಗೋದಿದೆ, ಮತ್ತು ರಿಲೀಸ್ ಇನ್ನೇನು ಆಗುತ್ತೆ ನೆಕ್ಸ್ಟ್ ಆಗಸ್ಟ್ ಅಂತ ಟಾರ್ಗೆಟ್ ಮಾಡಿದ್ದೀವಿ. ಮೇ ಬಿ ಸೆಪ್ಟೆಂಬರ್ ಆಗಸ್ಟಲ್ಲಿ ಬರುತ್ತೆ. ಆ ನಂತರ ಫೀಚರ್ ಫಿಲ್ಮು ಸರ್.
ಇದೇ ಮುಂದೆ ಏನಾದ್ರು ಸಿನಿಮಾ ಆಗಿ, ಅಂದ್ರೆ ದೊಡ್ಡ ಸಿನಿಮಾ ಆಗಿ ಏನಾದ್ರು ರೂಪುಗೊಳ್ಳುತ್ತಾ ಏನಾದ್ರು ಯೋಚನೆ?
ಇಲ್ಲ ಇಲ್ಲ ಸರ್, ಇದು ಇಷ್ಟೇ. ಈ ಅಂದರೆ ನನ್ನ ಪ್ರೀವಿಯಸ್ ಶಾರ್ಟ್ ಫಿಲ್ಮ್ಸ್ ಎಲ್ಲ ನೋಡಿರೋರು ಗೊತ್ತಿರುತ್ತೆ. ಅಂದರೆ ನನ್ನ ಟೇಸ್ಟ್ ಆಫ್ ಫಿಲ್ಮ್ ಮೇಕಿಂಗ್ ಏನಿದೆ, ಅಂದರೆ ನಾನು ನೆಕ್ಸ್ಟ್ ಮಾಡಿದ್ರೆ ಒಂದು ಐಡಿಯಾಲಿ ಏನು ಮಾಡ್ತೀನಿ ಅಂತ, ಅದು ಬೇರೆ ಸ್ಕೇಲಲ್ಲೇ ಇದೆ.
ಓಕೆ, ಅಂದ್ರೆ ಈಗ ಈ ಶಾರ್ಟ್ ಮೂವೀಸ್ ಎಲ್ಲ ಮಾಡ್ಕೊಂಡು ಅಂದ್ರೆ ಒಂದು ಪ್ರಯತ್ನ ಮಾಡ್ಕೊಂಡೇ ಬಂದವ್ರು ನೀವು.
ಹಾಂ ಸರ್.
ಸೊ ಈಗ ಒಂದು ಸಾಂಗ್ ಮಾಡಿದೀರಾ, ಇದು ಅಂದ್ರೆ ಇದಕ್ಕೆ ಸಿಗ್ಬೇಕಾದಂತಹ ಒಂದು ಪ್ರಾಮುಖ್ಯತೆ ಆಗ್ಲಿ, ಇಲ್ಲಾಂದ್ರೆ ಅದಕ್ಕೊಂದು ಅದಕ್ಕೊಂದು ವೇದಿಕೆ ಆಗ್ಲಿ ಸಿಗ್ತಾ ಇಲ್ವಾ? ಸೊ ಅದೆಲ್ಲ ಒಂದ್ ಕಡೆ ನಿಮ್ಗೆ ಒಂದು ಮೈನಸ್ ಆಯ್ತಾ ಅಂತ.
ಅಂದರೆ ಮೈನಸ್ ಅಂತಲ್ಲ ಸರ್, ನನ್ನ ಇದು ಎರಡನೇ musical video, previous musical video hostel days ಅಂತ ಒಂದು ಮಾಡಿದ್ದೆ, ಅದು ಪರಮ ಮ್ಯೂಸಿಕಲ್ ಇದೆ. ಬೇಸಿಕಲಿ ಏನಂದರೆ ಇದು ಒಂದು ಕಂಟೆಂಟ್ ಒಂದು ಯೂಟ್ಯೂಬಲ್ಲಿ ರಿಲೀಸ್ ಆದರೆ ಇನ್ನೊಂದು ಯೂಟ್ಯೂಬ್ಗೆ ಅಂದರೆ ಇನ್ನೊಂದು ಚಾನಲ್ಗೆ ತಂದಾಗ ಒಂದಷ್ಟು ಕ್ರೈಸಿ ಕ್ರೈಟೀರಿಯಾಗಳು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಎನ್ ಒ ಸಿ ತರಬೇಕು, ತಿರ್ಗಿ ಬೇರೆ ಚಾನಲಲ್ಲಿ ರಿಲೀಸ್ ಮಾಡಬೇಕಿರೋ ಒಂದಷ್ಟು ಕ್ರೈಸಿಸ್, ಒಂದಷ್ಟು ಅಂದರೆ ಫ್ರಿಕ್ಷನ್ಸ್ ಎಲ್ಲನೂ ಮೀರಿ ಇದನ್ನ ಆಚೆ ತಂದ್ವಿ. ಆ ನಂತರ ಈ ಅಟೆಂಪ್ಟ್ ಹೇಗಿದೆ ಅಂದರೆ, ಇವಾಗ ನಾರ್ಮಲಾಗಿ ಯಾರೊಬ್ರು ನೋಡ್ತಿದ್ದಾಗ ಒಂದು ಗೊಂಬೆಗಳೇನಾದ್ರು ಪ್ಲೇ ಆಗ್ತಿದ್ರೆ, ಈ ಸರ್ ನಾನು ಟ್ವೆಂಟಿ ಟೂ ಏಪ್ರಿಲಲ್ಲಿ ಲಾಸ್ಟ್ ನಂದು ಯೂಟ್ಯೂಬ್ ಕಂಟೆಂಟ್ ರಿಲೀಸ್ ಆಗಿದ್ದ. ಟ್ವೆಂಟಿ ಟ್ವೆಂಟಿಯಲ್ಲಿ ನಾನು ಟ್ಯಾಕ್ಸಿ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ, ಅದು ಪ್ರೀ ಕೋವಿಡ್ ರಿಲೀಸ್ ಆಗಿತ್ತು. ಆವಾಗ ಯೂಟ್ಯೂಬ್ ಆಡಿಯನ್ಸ್ ಅಥವಾ ನಾರ್ಮಲ್ ಆಡಿಯನ್ಸ್ ಇದ್ದಿದ್ದೇ ಬೇರೆ ಥರ ಇತ್ತು. ನಾನು ಟ್ವೆಂಟಿ ಟೂ ಅಲ್ಲಿ ನನ್ನ ಒಂದು ಕಂಟೆಂಟ್ ರಿಲೀಸ್ ಮಾಡಬೇಕಿದ್ದಿದ್ದು ಇದ್ದಾಗ, ಅಂದರೆ ನಂದು ಟ್ವೆಂಟಿ ಟೂ ಅಲ್ಲಿ ಬರಬೇಕಿದ್ದಾಗ ಇರೋ audience mind same audience mind set ಬೇರೆನೇ ಇತ್ತು. ಏನಕ್ಕೆ ಅಂದ್ರೆ ತುಂಬ ಅಂದರೆ ತುಂಬ ನೋಡ್ತಿರ್ತಾರೆ. ಈ ಕೋ ಪೋಸ್ಟ್ ಕೋವಿಡ್ ಅಂತೂ ಮನೇಲಿ ಕೂತು ಪ್ರತಿಯೊಬ್ಬರಿಗೂ ಒಂದು ಅಡಿಕ್ಷನ್ ಅಂತ ಆಗಿದೆ ಇನ್ಸ್ಟಾ ರೀಲ್ಸ್ ಅಥವಾ ಯೂಟ್ಯೂಬ್ ವಿಡಿಯೋಸ್. ಅಂದರೆ ಏನೇ ಆದರೂ ಬೆಸ್ಟಲ್ಲಿ ಬೆಸ್ಟ್ ಕೊಡಲೇಬೇಕು. ಆದರೆ ಇವಾಗ ಟ್ವೆಂಟಿ ಫೋರಲ್ಲಿ ಬಂದಾಗಿದೆಯಲ್ಲ, ನಾನು ಅಂದ್ಕೊಂಡಿದ್ದು ಆಲ್ಗೋರಿದಮ್ ಅಲ್ವೇ ಅಲ್ಲ. ಅಂದರೆ ಇದನ್ನು ರಿಲೀಸ್ ಮಾಡಬೇಕಿದ್ರು ಅದೊಂದು ಇತ್ತು ಇನ್ ಟ್ರಯಲ್ ಅಂಡ್ ಒಂದು ಟೆಸ್ಟಿಮೋನಿ ಅಂತ ಮಾಡ್ತೀವಲ್ಲ, ಇವಾಗ ಆ್ಯಕ್ಚುಲ್ ಆಡಿಯನ್ಸ್ ಹೇಗೆ ತೊಗೊತಾರೆ ಅಂತ. ಈ ಯೂಟ್ಯೂಬ್ ಅಂದರೆ Sangama samagama ಕಂಟೆಂಟ್ನ ನಾನು ಮಕ್ಕಳಿಗೆ ಅಂತಲೇ ಫಸ್ಟ್ ಟಾರ್ಗೆಟ್ ಮಾಡಿದ್ದು. ಅಂದರೆ ಮಕ್ಕಳು ಊಟ ಮಾಡಬೇಕಿದ್ರೆ ಅಥವಾ ಆಟ ಮಾಡಬೇಕಿದ್ರೆ ಪ್ಲೇ ಮಾಡಿದಾಗ ನೋಡೋಣ ಅಂತ. ಇದು ತಿರ್ಗಾ ಇದು ರಿಲೀಸ್ ಆಗಿರೋ ಕಂಟೆಂಟ್, ಅಂದರೆ ಈ ಕಂಟೆಂಟ್ ರಿಲೀಸ್ ಆಗಿರೋದು ಬಂದು ದೃಷ್ಟಿ ರೆಕಾರ್ಡ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್. ಆ ಯೂಟ್ಯೂಬ್ ಚಾನಲ್ ಕೋಸ್ಟಲ್ ಸೈಡ್ ತುಂಬ ಫೇಮಸ್ ಇದೆ. ಸಚಿನ್ ಅಂತ ಈ ಕಂಟೆಂಟ್ದು ಕ್ಯಾಮ್ರಾಮನ್, ಆನಂತರ ಹರ್ಷಿತ್ ಅಂತ ಇನ್ನೊಬ್ಬ ಕ್ಯಾಮ್ರಾಮನ್ ಇದ್ದಾನೆ, ಇಬ್ಬರು ಶೂಟ್ ಮಾಡಿದ್ದು ಎರಡು ಪೋರ್ಷನ್. ಸಚಿನ್ದು ದೃಷ್ಟಿ ರೆಕಾರ್ಡ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ ಇರೋದು. ಅವನಿಗೆ ನಾನು ಆ ಕಡೆ ತುಂಬ ಫೇಮಸ್ ಇದೆ. ಅಲ್ಲಿರೋ ಕಂಟೆಂಟ್ ಅಂದರೆ ಇಲ್ಲಿವರೆಗೂ ಯೂಟ್ಯೂಬಲ್ಲಿ ಇದ್ದಿದ್ದ ಕಂಟೆಂಟ್ ಬೇರೆ ರೀತಿ, ಬೇರೆ ಜಾನರ್. ತಿರ್ಗಾ ಅಲ್ಲಿ ಕಂಪ್ಲೀಟ್ ಮ್ಯೂಸಿಕಲ್ ವಿಡಿಯೋ ಇದ್ರೂ ಈ ಥರದೊಂದು, ಅಂದರೆ ಇದು ಮೇನ್ ಸ್ಟ್ರೀಮ್ ಯೂಟ್ಯೂಬ್ ಚಾನಲ್ ಅಂದರೆ ಇಲ್ಲಿ ಸಿನಿಮಾ ಪ್ರೇಮಿಗಳು ಅಂದರೆ ಯೂಟ್ಯೂಬಲ್ಲಿ ಬರೋ ಶಾರ್ಟ್ ಫಿಲ್ಮ್ಸ್ ಈ ಕಡೆ ವೈರಲ್ ಆಗ್ತಿರೋ ಶಾರ್ಟ್ ಫಿಲ್ಮ್ಸ್ ಚಾನಲ್ಗೆ ಹಾಕಿದ್ರು ಕೂಡ, ಅದು ಮ್ಯೂಸಿಕಲ್ ವಿಡಿಯೋ ಚಾನಲ್ಗೆ ಹಾಕಿದ್ರು ಕೂಡ ಇದು ತುಂಬ ರೀಚ್ ಆಗ್ತಿರಲಿಲ್ಲ. ಅದು ನಾನು ಡೇ ಒನ್ ಈ ಐಡಿಯಾ ಕ್ರ್ಯಾಕ್ ಆದಾಗಲೇ ಗೊತ್ತಾಯಿತು ಇದೇನೋ ಲಾಂಗ್ ಟರ್ಮ್ ತೊಗೊಳುತ್ತೆ ಅಂತ. ಆದರೆ ಅಂದರೆ ತಿರು ತುಂಬ ವ್ಯೂಸ್ ಆಗಬೇಕು ಅನ್ನೋದು ನನ್ನ ತಲೆಯಲ್ಲಿ ಇರಲಿಲ್ಲ. ಆದರೆ ಇದು ರಿಲೀಸ್ ಆಗಿದ್ದ ದಿನ ಆಗಿದ್ದ ವ್ಯೂಸಿಗೆಲ್ಲ ತುಂಬ ಡ್ರಾಬ್ಯಾಕ್ ಇತ್ತು. ಅಂದರೆ ನನ್ನ ಪ್ರೀವಿಯಸ್ ಯಾವುದೇ ಕಂಟೆಂಟ್ ಕೂಡ ಅಂದರೆ ಈ ಥರ ಕಮ್ಮಿ ರೀಚಲ್ಲಿ ಇರಲಿಲ್ಲ. ಅದು ಒಂದು ಒಂದು ದಿವಸ ಆ ಫ್ಲಿಕರ್ ತಲೆಯಲ್ಲ ಆಯಿತು, ಹೌದು. ಆ ಟೈಮಲ್ಲಿ ನಾನು ಯೂಟ್ಯೂಬ್ ಕಂಟೆಂಟ್ ಅಂದರೆ ಲಿಂಕ್ನ ಫಸ್ಟ್ ಫಸ್ಟ್ ನಿಮ್ಗಳಿಗೆ ಕಳಿಸಿದ್ದು, ಈಗ ಆದಾಗ ಈಗಿದೆ ನೋಡಿ ಅಂತ. ಅಂದರೆ ಒಮ್ಮೆ ನಿಮ್ಮ ಕೊಲಾಬ್ರೇಷನ್ಗಳ ಆದಮೇಲೆ ನಂಗೊಂದು ಕಾನ್ಫಿಡೆನ್ಸ್ ಇದೆ, ಓಕೆ ಈ ಕಂಟೆಂಟ್ ಏನು ತೊಗೊಬೇಕಲ್ಲ ಅದು ತೊಗೊಂಡೇ ತೊಗೊಳುತ್ತೆ ಅಂತ.
ಸೊ ಇವಾಗ ಸೊ ಈ ತರ ಒಂದು ಗೊಂಬೆಗಳ ಒಂದು ಸಾಂಗ್ ಮಾಡಿದ್ದೀರಾ. ಸೊ ನೆಕ್ಸ್ಟ್ ಇದಕ್ಕಿಂತ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತಂದ್ರೆ ಏನಾದ್ರು ಐಡಿಯಾ ಇದೆಯಾ ಆಲ್ರೆಡಿ ಹೇಗೆ?
ಸರ್ ಅಂದರೆ ಡೆಲಿವರಿ ಬಾಯ್ಸ್ ಅನ್ನೋದೊಂದು ಕಂಟೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಯಾರು ಮಾಡಿಲ್ದಿರೋದೇನೋ ಮಾಡ್ತಿದ್ದೀವಿ ಅನ್ನೋದಂತೂ ಸುಳ್ಳು ಸರ್. ಅಂದರೆ we can't create anything. ಅಂದರೆ ನಾವು ಇಂಪ್ಲಿಮೆಂಟ್ ಮಾಡಿ ಬೇರೆ ಥರದ್ದೇನೋ ಮಾಡ್ಬೋದು. ಅದು ಕಂಪ್ಲೀಟ್ ಹಿಟ್ ಆಗ ಆಗಲೇಬೇಕಂತ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಎಷ್ಟೆಲ್ಲ ಇಡ್ಬೋದು, ಕಮರ್ಷಿಯಲ್ ಆಗಿ ಏನೆಲ್ಲ ಅಂದರೆ ಆ್ಯಕ್ಟರ್ ವೈಸಲ್ಲಾಗಲಿ, ಅಂದರೆ ಹಾಡು ಕೇಳು ಕೇಳುವಾಗಲಿ, ತಿರ್ಗಿ ಇದು ಪೊಪೆಟರ್ಸಿಗೆ ಟ್ರಿಬ್ಯೂಟ್ ಅಂತಲೇ ಮಾಡಿದ ಕಂಟೆಂಟ್. ಅರೆ ಡೆಲಿವರಿ ಬಾಯ್ಸ್ ಅದು ಆ್ಯಕ್ಚುಲಾಗಿ ನಾನು ಟ್ವೆಂಟಿ ನೈನ್ಟೀನಲ್ಲಿ ಬಂದಿದ್ದ ಐಡಿಯಾ ಅದು ಡೆಲಿವರಿ ಬಾಯ್ಸ್ದು ಐಡಿಯಾ. ನಾನು ಡೆಲಿವರಿ ಬಾಯ್ ಕೂಡ ಸ್ವಲ್ಪ ದಿನ ವರ್ಕ್ ಮಾಡಿದ್ದೆ. ಅವಾಗ ಆಗಿರೋ ಎಕ್ಸ್ಪೀರಿಯನ್ಸ್ ಎಲ್ಲನೂ ತೊಗೊಂಡು ಡೆಲಿವರಿ ಬಾಯ್ಸ್ ಮಾಡ್ತಿರೋದು. ಆನಂತರ ಫೀಚರ್ ಫಿಲ್ಮೇ ಸರ್. ಇವತ್ತಿಗೆ ಅಂದರೆ ಒಂದು ಸಿನಿಮಾ ಬರೆಯೋದಕ್ಕೆ ಇವ್ ಇವಾಗೆಲ್ಲ ನಿಮ್ಗಳಿಗೂ ಗೊತ್ತು, ಒಂದು ಮೂರು ವರ್ಷಕ್ಕೆ ಒಂದು ಸಿನಿಮಾ ಆಗುತ್ತೆ. ಮೊದಲೆಲ್ಲ ಒಂದು ಆ್ಯಕ್ಟರ್ದು ವರ್ಷಕ್ಕೆ ಮೂರು ಸಿನಿಮಾ ಬಂದಿರೋ ಟೈಮ್ಗಳಿದೆ. ಅಂದರೆ ಮಿನಿಮಮ್ ಎರಡು ಸಿನಿಮಾ ಬರೋದು ಯಾವುದೇ ಸ್ಟಾರ್ಸ್ ಆದರೂ. ಡೈರೆಕ್ಟ್ ವರ್ಷಕ್ಕೊಂದು ಒಬ್ಬ ಡೈರೆಕ್ಟರ್ ಸಿನಿಮಾ ಬರೋದು. ಇವಾಗ ಆಡಿಯನ್ಸ್ ಎಷ್ಟು ಮೆಚೂರ್ಡ್ ಇದ್ದಾರೆ ಅಂದರೆ ವಿತೌಟ್ ಸಬ್ ಟೈಟಲ್ ಕೂಡ ಒಂದು ಕೊರಿಯನ್ ಸಿನಿಮಾನ ನೋಡಿ ಆ ಎಮೋಷನ್ಸ್ನ ಕನೆಕ್ಟ್ ಆಗೋ ಅಷ್ಟು ಮೆಚೂರ್ಡ್ ಇದ್ದಾರೆ. ತಿರ್ಗಾ ಅಂದರೆ ಫಿಲ್ಮ್ ಮೇಕರ್ಸ್ಗೆ ಗೊತ್ತಿಲ್ಲದಿರೋ ಒಂದಷ್ಟು ಒಳ್ಳೆ ಸಿನಿಮಾಗಳು ಅಂದರೆ ಇಲ್ಲಿ ಆಡಿಯನ್ಸ್ ಗೊತ್ತು. ತಿರ್ಗಾ ಟೊರೆಂಟಿನೋ ಒಂದು ಮಾತು ಹೇಳಿದ್ದಾರೆ, ಏನಂದರೆ ನಾನು ಮಾಡೋದು ಒಂದೇ ಸಿನಿಮಾ, ಆದರೆ ನನ್ನ ಸಿನಿಮಾನ ನೋಡೋನು ಸಾವಿರ ಸಿನಿಮಾ ನೋಡಿರ್ತಾನೆ ಅಂತ. ಆ್ಯಕ್ಚುಲಾಗಿ ಅದು ಎಷ್ಟು ಪರ್ಫೆಕ್ಟ್ ಇದೆ ಅಂದರೆ, ಇವಾಗ ನಾನು ಒಂದು ಕತೆ ಬರಿತೀನಿ ಅಂತ ಹೋದರೆ ನಾನು ಎಷ್ಟು ಹುಷಾರಾಗಿ ಇರಬೇಕು ಅಥವಾ ಎಷ್ಟು ಹುಷಾರಾಗಿ ಮಾಡ್ಬೇಕಂದ್ರೆ, ಇವಾಗ ನನಗೇನೋ ಒಂದು ಐಡಿಯಾ ಬರುತ್ತೆ, ಈ ಐಡಿಯಾ ಕ್ರ್ಯಾಕ್ ಆಗಿದೆ ಅಂತ ಹೇಳಿದ ತಕ್ಷಣ ನಾನು ಒಂದು ಸೀನ್ ಅಂತ ಬರೆಯೋಕೆ ಹೋದರೆ, ಇವಾಗ ಯಾರೊಟ್ಟಿಗೆ ಯಾರೊಟ್ಟಿಗಾದ್ರು ಡಿಸ್ಕಸ್ ಮಾಡಿದ್ರೆ ಅದು ಆ ಥರದ್ದು ಸೀನ್ ಒಂದು ಐವತ್ತು ಸೀನ್ ಐವತ್ತು ಸಿನಿಮಾಲಿ ಬಂದಿರುತ್ತೆ. ಅದನ್ನು ನಾನು ಇಷ್ಟು ಬೇರೆ ಥರ ತೋರಿಸ್ತೀನಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ತಿರ್ಗಾ ನಾವು ಸುಮಾರಾಗಿ ಓಕೆ ಒಂದೊಳ್ಳೆ ಸಿನಿಮಾ ಮಾಡ್ತಿದ್ದೀನಿ, ನೀಟ್ ಸ್ಕ್ರಿಪ್ಟ್ ಅಂತ ಅನ್ನೋಕ್ಕೆ ಆಗಲ್ಲ. ಇವಾಗ ವಾವ್ ಫ್ಯಾಕ್ಟರ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಇವಾಗೆಲ್ಲ ಒಂದಷ್ಟು ಕಂಪ್ಲೇಂಟ್ಸ್ ಇದೆಯಲ್ಲ, ಜನ ಥಿಯೇಟ್ರಿಗೆ ಬರಲ್ಲ ಹಾಗೆ ಹೀಗೆ ಅಂತ. ನಾವು ಒಳ್ಳೆ ಸಿನಿಮಾ ಮಾಡ್ತಿಲ್ಲ. ಒಳ್ಳೆ ಸಿನಿಮಾ ಮಾಡೋದು ಅಂದರೆ ಒಂದು ನೀಟ್ ಸಿನಿಮಾ ಮಾಡಿದ ತಕ್ಷಣ ಒಂದು ಒಳ್ಳೆ ಸಿನಿಮಾ ಅಲ್ಲ. ಒನ್ ಟೈಮಲ್ಲಿ ಒಂದು ವಾಡಿಕೆ ಇತ್ತು, ಒಂದು ಒಳ್ಳೆ ಸಿನಿಮಾ ಮಾಡಿದ ತಕ್ಷಣ ಒಂದು ಒಳ್ಳೆ ಫಿಲ್ಮ್ ಮೇಕರ್ ಅಂತ. ಇವಾಗ ಒಂದು ಒಳ್ಳೆ ಸಿನಿಮಾ ಮಾಡಿ ಅದನ್ನು ಪ್ರಾಪರಾಗಿ ಜನರಿಗೆ ರೀಚ್ ಮಾಡಿದ್ರಷ್ಟೇ ನಾವೊಂದು ಒಳ್ಳೆ ಫಿಲ್ಮ್ ಮೇಕರ್ ಅಂತ ಆಗ್ತೀವಿ.
ತಿರ್ಗಾ ಕಂಟೆಂಟ್ ಇದೆಯಲ್ಲ ಸರ್, ಇವಾಗ ಸುಮಾರಾಗಿರೋ ಒಂದು ಕಂಟೆಂಟ್ ಕೊಟ್ಟರೆ ಓ ಟಿ ಟಿಯಲ್ಲಿ ಬಂದಾಗ ನೋಡೋಣ ಅಂತ ಇರುತ್ತೆ. ತಿರ್ಗಾ ತುಂಬ ನಾರ್ಮಲ್ ಆಗಿರೋ ಒಂದು ಸಿನಿಮಾ ತುಂಬ ನೀಟಾಗಿದೆ ಅಂತಿದ್ರು ಕೂಡ ಜನ ಥಿಯೇಟರ್ಗೆ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ನಿಮಗೆ ಅಂದರೆ ನೀವು ಹೋಟೆಲಿಗೆ ಡೈಲಿ ಮನೆಯಲ್ಲಿ ಊಟ ಮಾಡ್ತಿದ್ದೀರಾ, ಅದು ಬೇಸಿಕಲಿ ಇವಾಗ ಏನಾಗಿದೆ ಅಂದರೆ ಓ ಟಿ ಟಿ ಮನೆ ಥರ ಆಗಿದೆ. ಮನೆಯಲ್ಲಿ ಕೂತು ಒಂದು ಕೆಲಸ ಎಲ್ಲ ಮುಗಿಸಿ ಒಂದು ಅರ್ಧ ಸಿನಿಮಾ ಇವತ್ತು ನೋಡ್ತಾನೆ, ನಾಳೆ ಒಂದು ಅರ್ಧ ಸಿನಿಮಾ ನೋಡ್ತಾನೆ, ಅಥವಾ ಸೀರೀಸ್ ಅಂದರೆ ಎಪಿಸೋಡ್ ವೈಸಲ್ಲಿ ನೋಡ್ತಾನೆ. ಅದನ್ನು ಮೀರಿ ನಾವು ನಮಗೆ ಹಣ ಕೊಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕಂದ್ರೆ ಅದ್ಭುತ ಅಂತ ಅನ್ಸಿದ್ರಷ್ಟೇ ಅಂದರೆ ಯಾವುದೇ ಆಡಿಯೋನಾದರೂ ಸಿನಿಮಾಗೆ ಬರೋದು. ಅದು ರೀಸೆಂಟಾಗಂತೂ ಯಾವುದೂ ಆಗ್ತಿಲ್ಲ ಇಲ್ಲಿ. ನನ್ಗೆ ಆ ಥರ ಆಗುತ್ತೆ ಅನ್ನೋವರೆಗೂ ನಾನು ಸಿನಿಮಾನೇ ಮಾಡೋದಿಲ್ಲ. ಒನ್ಸ್ ಓಕೆ ಅಂದರೆ ರೈಟ್ ಪಾತ್, ರೈಟ್ ಕೊಲಾಬ್ರೇಷನ್ಸ್ ಆಗಬೇಕಲ್ಲ. ಒನ್ಸ್ ರೈಟ್ ಕೊಲಾಬ್ರೇಷನ್ ಆಗ್ತಿದೆ ಆಲ್ಮೋಸ್ಟ್, ಅಂದರೆ ಒಂದಷ್ಟು ಆಗಿದೆ, ಅನೌನ್ಸ್ ಮಾಡ್ತೀವಿ ಸರ್.
ಇದನ್ನ ಅಂದ್ರೆ ಮಾಡೋಕೆ ಎಷ್ಟು ಟೈಮ್, ಸಮಯ ಎಷ್ಟು?
ಸರ್ ಇದು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಕಂಟೆಂಟ್ ಇದು. ಅಂದರೆ ಇದನ್ನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನನಗೆ ಆಲ್ಮೋಸ್ಟ್ ಒಂದು ವರ್ಷ ತೊಗೊಂತು. ಅಂದರೆ ಸಿಗೋದಿಲ್ಲ ಅಂತಲ್ಲ, ನನ್ನ ಹತ್ರ ಫಸ್ಟ್ ಆಫ್ ಆಲ್ ಇದಕ್ಕೆ ಬೇಕಾಗಿರೋ ಬಡ್ಜೆಟ್ ಎಲ್ಲ ಕೊಲಾಬ್ರೇಷನ್ ಅಲ್ಲೇ ಆಗಬೇಕಂತಿತ್ತು. ಅಂದರೆ ಯೂಟ್ಯೂಬ್ ರೆವೆನ್ಯೂ ಇವತ್ತಿಗೆ ಆಗ್ತಿರೋ ಜನ್ರೇಷನ್ ಬೇರೆ ಇದೆ. ಮೊದಲಾಗ್ ಮೊದಲು ಯೂಟ್ಯೂಬಿಂದ ಜನ್ರೇಟ್ ಆಗ್ತಿದ್ದು ರೆವೆನ್ಯೂ ಬೇರೆ ಇದೆ, ಟ್ವೆಂಟಿ ಟ್ವೆಂಟಿ ಅಲ್ಲಿ ಆಗಿದ್ದ ರೆವೆನ್ಯೂ ಬೇರೆ ಇದೆ, ಟ್ವೆಂಟಿ ಟೂ ಅಲ್ಲಿ ಆಗಿದ್ದು ಬೇರೆ ಇದೆ, ಟ್ವೆಂಟಿ ಫೋರಲ್ಲಿ ತುಂಬಾ ಅಜಗಜಾಂತರ ಇದೆ. ಏನಂದರೆ ಇದಕ್ಕೆ ನಾನೀಗ ನನ್ನ ಫ್ರೆಂಡ್ಸಿಂದ ಹಣ ಹಾಕ್ಸೋದಾಗಲಿ, ನಾನು ಹಣ ಹಾಕೋದಾಗಲಿ, ಏನೇ ಮಾಡಿದ್ರು ಅದು ವಾಪಸ್ ಬರೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಮ್ಯೂಸಿಕಲ್ ವೀಡಿಯೋ ಆಗಿದ್ರು ಕೂಡ ಆಡಿಯೋ ಲೆವೆಲಿಂದ ನಾನು ನಮ್ಮದೇ ಲೆವೆಲಲ್ಲಿ ರಿಲೀಸ್ ಮಾಡ್ತೀವಿ ಅಂದ್ರೂ ಇದ್ರಲ್ಲಿ ಬರೋ ರೆವೆನ್ಯೂ ಸ್ವಲ್ಪನೇ ಆಗಿರುತ್ತೆ. ಅಂದರೆ ನಾವೀಗ ಸಾವಿರ ರೂಪಾಯಿ ಹಾಕಿದ್ರೆ ನಮ್ಗೆ ಸಿಗೋದು ಒಂದು ರೂಪಾಯಿನೂ ಇಲ್ಲ ಯೂಟ್ಯೂಬ್ ಅಂದರೆ ಇದು ರೀಚ್ ಆಗೋ ಇದಕ್ಕೆ. ಏನಕ್ಕೆ ಅಂದರೆ ನಾನು ಹ್ಯಾಪ್ನಿಂಗ್ ಯೂಟ್ಯೂಬಲ್ಲಿ, ಅಂದರೆ ಯೂಟ್ಯೂಬಲ್ಲಿ ನಾನು ಯಾರಂತಾನೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಅಂದರೆ ನಾನು ಇವಾಗ ಪ್ರತಿಯೊಂದು ಮಾಡಿರೋದು ನನ್ನ ಪೋರ್ಟ್ ಪೋರ್ಟ್ಫೋಲಿಯೋಗೆ. ನನ್ನ ಕಂಟೆಂಟ್ಗೆ ಕಾಯೋದಕ್ಕೆ ಕಾಯ್ಬೇಕಂತಂದರೆ ನಾನು ಎಲ್ಲೂ ಅಂದರೆ ಹಿಟ್ಟಾಗಿರೋದು ಅನ್ನೋದು ಏನಿಲ್ಲ.
ಹಾ ಸರಿ.
ಅಂದರೆ ನಾನು ಮಾಡಿರೋದೇ ಶಾರ್ಟ್ ಫಿಲ್ಮ್ಸ್, ಶಾರ್ಟ್ ಫಿಲ್ಮ್ಸ್ಗೆ ಒಂದು ಆಡಿಯನ್ಸ್ ಅಂತ ಇರೋದು. ನಂದು ನಾನು ಮಾಡಿರೋ short film taste of film making ಅಂದರೆ ನನ್ನ ಥಿಯೇಟರ್ ಆಡಿಯನ್ಸ್ ಏನಿದಾರಲ್ಲ ಅವ್ರು ಯೂಟ್ಯೂಬ್ ಬಂದು ಶಾರ್ಟ್ ಫಿಲ್ಮ್ಸ್ನ ನೋಡಿದ್ರೆ ತುಂಬ ಯೂನಿಕ್ ಆಗಿದೆ ಅಂತ ಅನ್ಕೊಂತಾರೆ. ಆದರೆ ಯೂಟ್ಯೂಬಲ್ಲಿ ಆಲ್ಗರಿದಮ್ ಮೇಲೆ ವರ್ಕ್ ಮಾಡೋ ಆ ಥರದೊಂದು ಶಾರ್ಟ್ ಫಿಲ್ಮ್ಸ್ ನಾನು ಮಾಡೇ ಇಲ್ಲ. ಇದು ಕೂಡ ಹಾಗೇನೆ. ನನಗೊಂದು ಕಾನ್ಫಿಡೆನ್ಸ್ ಏನಂದ್ರೆ ಇದರಿಂದ ನನ್ಗೆ ರೆವೆನ್ಯೂ ಬರೋದು ಅಂದರೆ ಲಕ್ಷಕ್ಕೆ ಲಕ್ಷ ಖರ್ಚು ಮಾಡಿದ್ರೆ ಸಾವಿರ ಬರ್ ಬರ್ಬೋದೇನೋ. ಅಂದರೆ ಆ ಥರದೊಂದು ಆಲ್ಗರಿದಮಲ್ಲೇ ಇವತ್ತಿಗೆ ನನ್ನ ಕಂಟೆಂಟ್ಸಿಗೆ ಯೂಟ್ಯೂಬ್ ರೀಚ್ ಇರೋದು. ಅದು ಅದರಿಂದ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ. ಅಂದರೆ ಒಂದು ನಂಗೆ ಶೋರ್ ಶಾಟ್ ಇದೆ, ಒಮ್ಮೆ ನನ್ನ ಫಿಲ್ಮ್ ರಿಲೀಸ್ ಅಂದರೆ ಫೀಚರ್ ಫಿಲ್ಮ್ ರಿಲೀಸ್ ಆಗಿದ್ದಿನ ಈ ಎಲ್ಲ ಜನರು ಅಂದರೆ ಇವನ್ ಪ್ರೀವಿಯಸ್ ವರ್ಕ್ ಏನಿದೆ ಅಂತ ನೋಡಿದಾಗ ನನ್ನ ಕಂಟೆಂಟ್ಸ್ ಎಲ್ಲ ಹಿಟ್ಟಾಗುತ್ತೆ ಅಂತ. ಅಂದರೆ ಅಲ್ಲಿವರೆಗೂ ಫಿನಾನ್ಷಿಯಲಿ ತಡ್ಕೊಬೇಕಂದ್ರೆ ತುಂಬ ಕಷ್ಟನೂ ಇರುತ್ತೆ. ಅದಕ್ಕೆ ತುಂಬ ಖರ್ಚು ಮಾಡೋಕ್ಕೆ ನಾನು ರೆಡಿ ಇರಲಿಲ್ಲ. ಅದರಿಂದ ಒಂದು ವರ್ಷ ತೊಗೊಂಡಿತ್ತು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ. ಅಂದರೆ ರೈಟ್ ಕೊಲಾಬ್ರೇಷನ್ ಆಗೋದಕ್ಕೆ ಯಾವಾಗಲೂ ತುಂಬ ಟೈಮ್ ತೊಗೊಳುತ್ತೆ ಅಲ್ಲ. ಒಮ್ಮೆ ಕೊಲಾಬ್ರೇಟ್ ಆಗಿ ಶೂಟ್ ಇದು ತಿರ್ಗಾ ಎರಡು ಸಲ ಶೂಟ್ ಮಾಡಿದ್ದೀವಿ. ಒಂದು ಸಲ ಶೂಟ್ ಮಾಡಿದ್ವಿ, ಅದು ರೋಟೋಗೆ ರೋಟೋ ಮಾಡೋದಕ್ಕೆ ತುಂಬ ಕಷ್ಟ ಆಗಿತ್ತು. ಆಮೇಲೆ ನಾನು ನೆಕ್ಸ್ಟು ವಿ ಎಫ್ ಎಕ್ಸ್ಗೆ ಔಟರ್ಸಸ್ ಮಾಡೋಣ ಅಂತ ಹೋದಾಗ ಒಂದು ಲಕ್ಷ ಕೊಟೇಶನ್ ಬಂತು. ಓಕೆ, ಒಂದು ಲಕ್ಷ ಖರ್ಚು ಮಾಡಿ ಶೂಟ್ ಮಾಡೋ ಬದಲು, ಅಂದರೆ ವಿ ಎಫ್ ಎಕ್ಸ್ ಮಾಡೋ ಬದಲು ರೀಶೂಟೇ ಮಾಡೋಣ ಅಂತ. ಅದಕ್ಕೆ ಅಂದರೆ ಟ್ವೆಂಟಿ ತ್ರೀಯಲ್ಲಿ ಒಮ್ಮೆ ಶೂಟ್ ಮಾಡಿದ್ವಿ, ಟ್ವೆಂಟಿ ಫೋರಲ್ಲಿ ಒಮ್ಮೆ ಶೂಟ್ ಮಾಡಿ ಟ್ವೆಂಟಿ ಫೋರಲ್ಲಿ ರಿಲೀಸ್ ಆಯಿತು.
ಸೊ ಕೊನೆಯದಾಗಿ ಸೊ ಇಷ್ಟೊತ್ತು ಈ ಪಪೆಟ್ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಟ್ರಿ, ಆ ವಿಡಿಯೋ ಹೆಂಗ್ ಮಾಡಿದ್ರಿ ಏನು ಅಂತ.
ಅದೇ
ಈಗ ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಒಂದು ಅಪ್ಡೇಟ್ ಏನಾದ್ರು ಚಿಕ್ಕದಾಗಿ?
ಏನು ಕೇಳಲೇಬೇಡಿ. ಆದಷ್ಟು ಅಂದರೆ ಒಂದು ಅಶೂರ್ ಮಾಡ್ತೀನಿ, ಒಂದು ಪ್ರಾಮಿಸ್ ಮಾಡ್ತೀನಿ, ಈ ಸಿನಿಮಾ ರಿಲೀಸ್ ಆಗಿದ್ದು ಅಂದರೆ ನಾನು ಇವಾಗ ಅಂದ್ಕೊಂಡಿರೋ ಸಿನಿಮಾ ಅಂದರೆ ಹೊರಗಡೆ ಬಂದಿದ್ದ ದಿನ ನನ್ನ ಸರ್ಕಲ್ ಅಥವಾ ಆಡಿಯನ್ಸ್ ತುಂಬ ಪ್ರೌಡ್ ಆಗಿರ್ತಾರೆ, ನಮ್ಮನ್ನು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾನೆ ಅಂತ. ಅಂದರೆ ಸುಮ್ಮನೆ
ಅದ್ರ ಬಗ್ಗೆ ಸದ್ಯಕ್ಕೆ ಕೇಳಲ್ಲ.
ಅಂದರೆ ಹೇಳಿ ಮಾಡೋದಕ್ಕಿಂತ ಕೆಲಸ ನನ್ನ ಕೆಲಸ ಮಾತಾಡಲಿ ಅನ್ನೋದು intention sir.
Thank you and all the best ನಿಮಗೆ.
Thank you so much sir. ನಿಮಗೂ ಕೂಡ ನಂದು ಫಸ್ಟ್ ಅಂದರೆ ಪ್ರೀವಿಯಸ್ ಶಾರ್ಟ್ ಫಿಲ್ಮ್ಸಿಂದನೂ ನಿಮ್ಮಿಂದ ತುಂಬ ದೊಡ್ಡ ಸಪೋರ್ಟ್ ಇದೆ.
ಸೊ ಒಳ್ಳೇದಾಗಲಿ.
Thank you so much.